ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಎಲ್ಲರೂ ಸೇಫ್ ಅಂಡ್ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮಗೋಸ್ಕರ ತಂದಿರೋದು ಪ್ರಿಂಟೆಡ್ ಸ್ಯಾರೀಸಲ್ಲಿ ಜೆರಿ ಬಾರ್ಡರ್ ಸ್ಯಾರೀಸ್. ಏನ್ರಿ, ಪ್ರಿಂಟೆಡ್ ಸ್ಯಾರೀಸಲ್ಲಿ ಜೆರಿ ಬಾರ್ಡರ್ ಸ್ಯಾರೀಸ್ ತುಂಬ ಡಿಮ್ಯಾಂಡೆಡ್ ಇರೋ ಕಲೆಕ್ಷನ್ಸ್. ಈ ಕಲೆಕ್ಷನ್ಸ್ ಹೈಯೆಸ್ಟ್ ಪ್ರೈಸ್ ಏನು ಗೊತ್ತಾ? 300 ರೂಪಾಯಿ, only factory price. So video ಎಂಡ್ವರೆಗೂ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೀಟೇಲರ್ಸ್ ಈ ಕಲೆಕ್ಷನ್ಸ್ ಮಾರ್ಕೆಟಲ್ಲಿ 800 ರೂಪಾಯಿ, 1000 ರೂಪಾಯಿವರೆಗೂ ಸೆಲ್ಲಿಂಗ್ ಆಗೋ collections, depend on city. So subscribe ಮಾಡಿಕೊಂಡು ಬೇಗ ಆರ್ಡರ್ ಪ್ಲೇಸ್ ಮಾಡಿ, ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ವ್ಯಾಪಾರ ಮಾಡಬೇಕು ಅನ್ನೋರಿಗೆ ಈ ಪ್ರಿಂಟೆಡ್ ಜೆರಿ ಬಾರ್ಡರ್ ಸ್ಯಾರೀಸಲ್ಲಿ ನಿಮಗೆ ತುಂಬ ಡಿಮ್ಯಾಂಡ್ ಇದೆ. ಸೊ ಕಲೆಕ್ಷನ್ಸ್ ನೋಡೋಣ. ಸೊ ಫಸ್ಟ್ ಪ್ಯಾಟರ್ನ್ ಎಷ್ಟು ಬ್ಯೂಟಿಫುಲ್ ಕಾನ್ಸೆಪ್ಟಲ್ಲಿ ನೀವು ನೋಡ್ಬೋದು. ಈ ಥರ ನಿಮಗೆ ಫ್ಲಾರಲ್ ಬೇಸ್ಡಲ್ಲಿ ಜೆರಿ ಇದೆ, ಮೈಲ್ಡ್ ಜೆರಿ ಇದೆ, ಜೆರಿ ಬಾರ್ಡರ್ ಸ್ಯಾರೀಸ್ ಇದೆ. ಸೊ ಈ ಪ್ಯಾಟರ್ನ್ ನಿಮಗೆ ಬೇಕು ಅನ್ನೋರು it's Kanakavathi 03 collections. What Kanakavathi 03 collections. ಇದರಲ್ಲಿ ನಿಮಗೆ ನಾನು ಒಂದು ಕಲರ್ ಪ್ಯಾಟರ್ನ್ಸು ತೋರಿಸ್ತೀನಿ. ಆ್ಯಕ್ಚುಲಿ ಎಲ್ಲದರಲ್ಲಿ set to set 8 8 colours ಇದೆ. ಬಟ್ ಈ ಥರ ನಿಮಗೆ ಆಲ್ಟರ್ನೇಟ್ ಒಂದೊಂದು ಕಲರ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದೇ ಅಲ್ಲಿ ನಿಮಗೆ ಡಾರ್ಕ್ ಕಾಂಟ್ರಾಸ್ಟೆಡ್ ಕಲರ್ ಬೇಕು ಅನ್ನೋರಿಗೆ ಈ ಪ್ಯಾಟರ್ನ್ ವೆರೈಟಿನೂ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಇದೇ ಥರ ನಿಮಗೆ ಈ ಪ್ಯಾಟರ್ನ್ ಆಫ್ ವೆರೈಟೀಸಲ್ಲಿನೂ ಇಲ್ಲಿ ನೋಡಿ, ಇದೂ ನೀವು ನೋಡ್ಬೋದು. ಇದು ಕನಕಾವತಿ 02 is the code. ಇದರಲ್ಲಿನೂ ನಮ್ಮ ಹತ್ರ ಬ್ಯೂಟಿಫುಲ್ ವೆರೈಟೀಸಲ್ಲಿ ಆಪ್ಷನ್ಸ್ ಇದೆ. ಇಲ್ಲಿ ನೋಡಿ, ಸೊ 8 ಕಲರ್ಸ್ ಇದೆ, ಬಟ್ ನಾನು 2 2 ಕಲರ್ಸ್ ತೋರಿಸ್ತಾ ಇದ್ದೀನಿ. ಈ ಜೆರಿ ಬಾರ್ಡರ್ ಸ್ಯಾರೀಸ್ ಅಲ್ಲಿ ಸೌತ್ ಪ್ಯಾಟರ್ನ್ ವೆರೈಟೀಸ್ ಅಂದ್ರೆ ಹೌಸ್ ವೈಫ್ಸ್, ವರ್ಕಿಂಗ್ ಲೇಡೀಸ್ಗೆ ತುಂಬಾ ಡಿಮ್ಯಾಂಡ್. 300 ರೂಪಾಯಿ ಒಳಗಡೆ ಇರೋ ವೆರೈಟೀಸ್ ತೋರಿಸ್ತಾ ಇದ್ದೀನಿ. ಬೇಗ ಆರ್ಡರ್ ಪ್ಲೇಸ್ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವೆರೈಟಿ ನಿಮಗೆ ಈ ತರ ಬಾಂಧನಿ ಪ್ಯಾಟರ್ನ್ ಅಲ್ಲಿ ಜಿಗ್ಜಾಗ್ ಪ್ಯಾಟರ್ನ್ ಬೇಕು ಅನ್ನೋರ್ಗೆ ಈ ತರ ಲೈಟ್ ಲ್ಯಾವೆಂಡರ್ ಕಲರ್ ಶೇಡ್ ಅಲ್ಲಿ ಕಾಪರ್ ಜೆರಿ ಶೇಡ್ ಇದೆ. ಇದರಲ್ಲಿ ನಿಮ್ಗೂ ನೀವು ನೋಡ್ಬೋದು. ಇದು Kanakavathi 13 is the code, 13 Kanakavathi is the code. ನಾನು ಪ್ರತಿ ಒಂದು ಪ್ಯಾಟರ್ನ್ ಅಲ್ಲಿ ನಿಮಗೆ ಕೋಡ್ ಹೇಳ್ತಾ ಇದ್ದೀನಿ, ಬೇಗ ಆರ್ಡರ್ ಪ್ಲೇಸ್ ಮಾಡಿ ಅಂತ ಹೇಳ್ತೀನಿ. ಇದೇ ತರ ನಿಮಗೆ ಬೇರೆ casual and stylish unique printed ಬೇಕು ಅನ್ನೋರಿಗೆ ಈ ತರ ನಿಮಗೆ ಪಿಸ್ತಾ ಗ್ರೀನಿಶ್ ಬೇಜ್ ಕಲರ್ ಕಾಂಬಿನೇಷನ್ ಅಲ್ಲಿನೂ ಇದೆ. ಲೈಟ್ ಕಲರ್ಸ್ ಅಂದ್ರೆ ಇದರಲ್ಲಿ ಎಲ್ಲ light colour with golden, light golden matte look ಅಲ್ಲಿ ಶೇಡ್ ಇರುತ್ತೆ. ಇದನ್ನು ನೀವು ಪರ್ಚೇಸ್ ಮಾಡ್ಕೋಬಹುದು. ಆ್ಯಂಡ್ ಸ್ಟೈಲಿಶ್ ಲುಕ್ ಅಲ್ಲಿ ನನಗೆ ಓನ್ಲಿ ಫ್ಲಾರಲ್ ಬೇಕು ಅನ್ನೋರಿಗೆ ಫ್ಲಾರಲ್ ಬೇಸ್ಡಲ್ಲಿ ರಾಣಿ ಕಲರ್ ವಿತ್ ಹಾಫ್ ವೈಟ್ ಅಲ್ಲಿ ಗೋಲ್ಡನ್ ಜೆರಿ, ಇದರಲ್ಲಿ ಡಾರ್ಕ್ ಬ್ಯೂಟಿಫುಲ್ ಕಾನ್ಸೆಪ್ಟ್ ಬೇಸ್ಡ್ ಅಲ್ಲಿ ಈ ತರ ಟೊಮ್ಯಾಟೊ ರೆಡ್ ಬೇಸ್ಡ್ ಅಲ್ಲಿನೂ ನೀವು ಪರ್ಚೇಸ್ ಮಾಡ್ಕೋಬಹುದು. Next colour Rama colour with half white pattern ಅಲ್ಲಿ ಇದು Kanakavathi 08 is the code. ಇದರಲ್ಲಿ casual bold cum mini printed floral. ಇದರಲ್ಲಿ ಕಾಕಿ ಕಲರ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ತರನು ನೀವು ಪರ್ಚೇಸ್ ಮಾಡ್ಕೋಬಹುದು. ಈ ತರ ಪ್ರತಿಯೊಂದು ವೆರೈಟೀಸ್ ಅಲ್ಲಿ ಸೆಟ್ ಟು ಸೆಟ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಒಂದೊಂದು ವೆರೈಟೀಸಲ್ಲಿ ನೀವು ಈ ಥರ ನೋಡೋ ಕಲೆಕ್ಷನ್ಸ್ ಎಲ್ಲ 300 ರೂಪಾಯಿ ಒಳಗಡೆ ಇರೋ ವೆರೈಟೀಸಲ್ಲಿ ನಿಮಗೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾ ಇದ್ದಾರೆ.
Set to set. Just ನಾನು ನಿಮಗೆ 8 ಕಲರ್ಸ್, ನಾನು ಇವಾಗ ಒಂದೊಂದು ಸೆಟ್ಟಲ್ಲಿ 8 ಕಲರ್ಸ್ ಇದೆ, ಬಟ್ ನಾನು ನಿಮಗೆ ತೋರಿಸಿರೋದು 2 2 ಕಲರ್ಸ್ ತೋರಿಸಿದ್ದೀನಿ. ರಿಮೈನಿಂಗ್ ಕಲರ್ ಆಪ್ಷನ್ಸ್ ನಿಮಗೆ ಗೊತ್ತಾಗಬೇಕು ಅನ್ನೋರು ಸ್ಕ್ರೀನಲ್ಲಿರೋ ನಂಬರಲ್ಲಿ ಏನು ಮಾಡಬೇಕು, ಮೆಸೇಜ್ ಮಾಡಬೇಕು, ಕಾಲ್ ಮಾಡಬೇಕು, ವಿಡಿಯೋ ಕಾಲಿಂಗ್ ಪರ್ಚೇಸ್ ಮಾಡ್ಕೋಬೇಕು. ರೀಟೇಲರ್ಸ್ ಆಗಿದ್ದೀರಾ, ಪ್ರಾಫಿಟ್ ನೋಡಬೇಕು, ಮಲ್ಟಿಪಲ್ ಟ್ರಿಪಲ್ ಮಾರ್ಜಿನ್ ನೋಡಬೇಕು ಅನ್ನೋರಿಗೆ ಬೇಗ ಕಾಲ್ ಮಾಡಬೇಕು. ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ವಿಸಿಟ್ ಪರ್ಚೇಸ್ ಮಾಡಿದ್ರೆ ಬಟ್ಟೆ ಈ ಥರ ಟಚ್ ಮಾಡಿಬಿಟ್ಟು ನೋಡಿದ್ರೆ ಕ್ಲಿಯರ್ ಆಗುತ್ತೆ. So ring road Kesaria manufacturers, ಬೇಗ ಬನ್ನಿ. First floor, morning 9:30 to 8:30 ಇರುತ್ತೆ. ಬಂದರೆ ಡೈರೆಕ್ಟ್ ರಿಸೆಪ್ಷನಲ್ಲಿ ಭೇಟಿ ಮಾಡಿ, ಸೇಲ್ಸ್ ಎಕ್ಸಿಕ್ಯೂಟಿವ್ ಪ್ರೊವೈಡ್ ಮಾಡ್ತಾರೆ. ಆನ್ಲೈನಲ್ಲಿ, ವಿಡಿಯೋ ಕಾಲಿಂಗಲ್ಲಿ, WhatsApp ನಿಮಗೆ ಏನು ಬೇಕೋ ಕೋಡ್ ಹೇಳಿದ್ದೀನಿ, ಸ್ಕ್ರೀನ್ಶಾಟ್ ತಗೊಂಡು ಶೇರ್ ಮಾಡಿ. COD options pan India ಇದೆ. ಇಂಟರ್ನ್ಯಾಷನಲ್ ಅಲ್ಲಿ ಇದ್ದೀರಾ ಅಂದರೆ ಸಿ ಸರ್ವಿಸಸ್, ಕಾರ್ಗೋ ಸರ್ವಿಸಸ್ ಇದೆ. ಕ್ವಾಲಿಟಿ ಕ್ವಾಂಟಿಟಿ ಡೌಟೇ ಇಲ್ಲ. ಸೊ ಏನು ಮಾಡಬೇಕು, ಬೇಗ ಆರ್ಡರ್ ಪ್ಲೇಸ್ ಮಾಡಿ ಆ್ಯಂಡ್ ಕಮೆಂಟ್ಸಲ್ಲಿ ಶೇರ್ ಮಾಡಿ ಯಾವ ಥರ ಕಲೆಕ್ಷನ್ಸ್ ಬೇಕು ಅಂತ, ಆ್ಯಂಡ್ ಎಲ್ಲಿಂದ ವೀಡಿಯೋ ನೋಡ್ತಾ ಇದ್ರಂತ ಅದನ್ನ ಹೇಳಿ. ಎಲ್ಲರ ಹತ್ರನೂ ಚಾನಲ್ ಶೇರ್ ಮಾಡ್ಕೊಳ್ಳಿ, ಲಿಂಕ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep supporting me. Next ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡೋಣ. ಅದುವರೆಗೂ ಟೇಕ್ ಕೇರ್, ಬಾಯ್.